ನೀವು ನೀವು ಈ ಸರಿಯಾದುದು ಕ್ಯಾಮರಾ ಓಕೆ ಸ್ಟೋರಿಂಗ್ ಪೆನಿನ್ಟ ನಿಲ್ಲ <rico> <Gregory> <questions savory from Greekvenir> <iliyor oblivion đấy> की <laughs> चार मकान <laughs> मकान <laughs> <mukanda>. ಟೋಪಿ ಬಾರಿ ಐತಿ ನೀವು ಮರಾಠಿ ದಾದಾ ಕೊಡ್ಕೇ ಪಿಕ್ಚರ್ ನೋಡ್ಬೇಕು ಮಲ ಏನ್ ಚಾನ್ಸ್ ಹವಾಡಿದ್ಲ ಹತ್ರ <laughs> <laughs> 아, 그래. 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 아, 그 아, 아, ಅವ್ರೇನು ಬದಲು ನಾವು ಮಾತಾಡಿ ಹೋಗಿಬಿಡೋಣ ಎಲ್ಲಿ ಬರೋ ಬರೋಂಡ ಕ್ಯಾಂಡಿಡೇಟ್ ಇದ್ದಾರೆ ಬ್ಯಾಗ್ ಏಳು ಮಂದಿ ಅದು

માતા <filho> <t giver, Administration> <t avez> <faith> <t'>? ಇಲ್ಲ ಇಲ್ಲ ಎಲ್ಲರೂ ಅವಾಜ್ ಇತ್ತು ಅಂದ್ರೆ

ಸುಮ್ನಿರಪ್ಪ ಅಲ್ಲಿ ಸ್ಟಾರ್ಟ್ ಮಾಡೋನ್ರಿ ಸೊ ಅಂದ್ರೆ ಇವತ್ತು ಆಫೀಸಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂದ್ರೆ ಚುನಾವಣೆ ಅಧಿಕಾರಿಗಳು ರೀ ಏನು ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಹತ್ರಾಗ ಒಂಬತ್ತು ಅವಿರೋಧ ಆಯ್ಕೆ ಆದಿವಿ ಸೊ ನಾವು ಹದಿಮೂರು ಜನ ಏನು ಪ್ಯಾನೆಲ್ ಮಾಡಿದ್ವಲ್ಲ ರೀ ಹದಿಮೂರು ಜನ ಏಳು ಜನ ಕ್ಲಿಯರ್ ಕಟ್ ಅಂದ್ರೆ ಅವಿರೋಧ ಅವಿರೋಧ ಆಯ್ಕೆ ಆದ್ರೆ ಅವ್ರಿ ಆಯ್ಕೆ ಆದ ನಂತರ ಇನ್ನಿಬ್ಬ್ರದ್ದು ನಾನು ಹೇಳಿದ್ದೆ ಯಾಕಂದ್ರೆ ರಾಜ್ ಕಾಗೆ ಅವರು ಕಾಗವಾಡ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವ್ರಿಗೂ ಅನ್ನ ಅಪೋಸ್ ಮಾಡ್ತೀವಿ ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕ್ಕೇರಿ ಅವರು ಅವರೂ ನಾವು ಅಪೋಸ್ ಅದು ಒಂಬತ್ತಿಗೆ ಗಾ ವಿರೋಧ ಆಯ್ಕೆಯಾಗಿ ಇನ್ನು ಏಳು ಸ್ಥಾನಕ್ಕೆ ಅಕ್ಟೋಬರ್ ಹತ್ತೊಂಬತ್ತು ಚುನಾವಣೆ ರೀ ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಸಿದೀವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ನ ಗೆಲ್ಸಕ್ಕೆ ಏನೇನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ ಮತ್ತು ಎಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹಿಡಿದ್ದು ನಾವು ಜೊಲೆಯವರು ಎಲ್ಲರೂ ಕೂಡ ಏನು ಚುನಾವಣೆ ಮಾಡಾಕತ್ತೀವಿ ನಾವು ಹನ್ನೆರಡು ಸೀಟ್ ಗೆಲ್ತೋ ತಿಳಿದ್ವಿ ಆ ಇದಕ್ಕೆ ನಾವು ರೀಚ್ ಆಗೋಕ್ಕೆ ಬಂದಿದ್ವಿ ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗೆ ಆಗಿಬಿಡ್ತ ನಮ್ಮ ಬಹುಮತ ಆಯ್ತು ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಾಕಾಗ್ತತಿ ಗೆದ್ಕೊಂಡು ಅಂದರೆ ಆಡಳಿತ ಮನೆ ಇನ್ನೂ ಗಟ್ಟಿ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಮುಂದಿನ ಐದು ವರ್ಷ ನಮ್ಮ ಗುರಿ ಅಂದರೆ ಡಿ ಸಿ ಸಿ ಬ್ಯಾಂಕ್ ನಾವು ಎಲ್ಲರೂ ನೇತೃತ್ವದಲ್ಲಿ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕನ್ನು ಚಲೋ ನಡೆಸಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಇವರಿಗೆಲ್ಲ ಒಳ್ಳೆಯದಾಗಿ ಈ ದೃಷ್ಟಿ ನಾವು ಒಳ್ಳೆಯ ಕೆಲಸ ಮಾಡ್ತೀವಿ ಅದಕ್ಕೆ ಏನು ನಮ್ಮ ವಿರೋಧ ಆಯ್ಕೆ ಮಾಡೋಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಮುಖಂಡರಿಗೆ ಕಾರ್ಯಕರ್ತರಿಗೆ ಅಭಿಮಾನಿಗಳಿಗೆ

ನಾವು ಹೇಳ್ತಲ್ಲ ಈಗ ನಮ್ಮ ಕ್ಲಿಯರ್ ಕಟ್ ನಮ್ಮ ಹದಿಮೂರು ಗುಂಪೊಳಗೆ ಏಳು ಜನ ಕ್ಲಿಯರ್ ಕಟ್ ನಮ್ಮದಾದಂಥ ಪ್ಯಾನೆಲ್ದಿಂದ ಆಯ್ಕೆ ಆಗಿದ್ದಾರೆ ರಾಜು ಅವರು ಯಾವ ಥರ ವಿರೋಧ ಆಯ್ಕೆ ಆದರು ಅನ್ನೋದನ್ನು ತಮಗೆ ಮಧ್ಯಾಹ್ನ ಹೇಳಿದೆ ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ಮದಿತ್ತವರು ಯಾಕಂದ್ರೆ ಅವರ ಉಸ್ತುವಾರಿ ಮಂತ್ರಿ ಅವರು ಕೋರೆಯವ್ರ ಕೂಡಿ ಅವ್ರಿಗೆ ಇಲೆಕ್ಷನ್ ನಿಲ್ಲಿಸಿದ್ರು ನಾವು ಯಾರು ಅವ್ರಿಗೆ ಇಲೆಕ್ಷನ್ ನಿಲ್ಸಿರ್ಕಿಲ್ಲ ನಾವು ಅದ್ರ ಬಗ್ಗೆ ನಮ್ಮ ಗುಂಪಲ್ಲ ಅಂತ ನಾವು ಮಣ್ಣು ನಮಗೆ ಸಂಬಂಧ ಇಲ್ಲ ತಿಳಿದು ಇವತ್ತು ಹಂಗೆ ಹೇಳ್ತೀವಿ ರೀ

ನಮ್ಮದು ರಾಮದೂರಲ್ಲಿ ಅಲ್ಲಲ್ಲಿ ನಮಗೆ ಶ್ರೀಕಾಂತ್ ಧವನ್ ಅವರು ನಮ್ಮ ಕ್ಯಾಂಡಿಡೇಟ್ ಅದಾರ ರೀ ನಾವು ನಾಳೆದು ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ ನಮ್ಮ ಅಭ್ಯರ್ಥಿನ ಗೆಲ್ಸೊಳಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಗೊತ್ತಿಲ್ಲ ನಮಗೆ ಯಾಕಂದ್ರೆ ಅವ್ರು ಯಾರಿಗೆ ಇಲ್ಲಿಲ್ಲ ನನಗೂ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ ನಮ್ಮ ಕ್ಯಾಂಡಿಡೇಟ್ ಧವನ್ ಇದಾವೆ ನಮ್ಮ ಓಟರ್ಸ್ನೂ ನಾವು ನಾಳೆದು ಚುನಾವಣೆ ಮಾಡ್ತೀವಿ ಸೀರಿಯಸ್ ಆಗಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಕೆಲವೊಂದು ಜನ ಹೋಗ್ತಾರೆ ಈಗ ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ ಕೆಲವೊಂದು ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮ್ಯಾಲೆ ಪೊಲಿಟಿಕಲ್ ಪ್ರೆಷರು ಒತ್ತಡ ಎಲ್ಲ ಬರ್ತಾವೆ ಅದಕ್ಕೆ ಕೆಲವೊಂದು ಜನ ಟೂರ್ ನಾಳೆ ಮಾಡ್ತಾರೆ ಅದು ಯಾಕಂದ್ರೆ ಹದಿನೈದು ಹದಿನೆಂಟಕ್ಕೆ ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರಿಗೆ ಹೋಗ್ತಾರೋ ಬಟ್ ಎಲ್ಲರೂ ಆಸೆ ಏನು ನಾವು ಬಹುಮತಕ್ಕೆ ರೀಚ್ ಆಗಬೇಕು ಆಗಿದ್ದೀವಿ ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಈಗ ನೋಡ್ರಿ ನಮ್ದು ಏಳು ಸೀಟ್ ಕ್ಲಿಯರ್ ಮೆಜಾರಿಟಿ ಆಗಿದೆ ನಮ್ದು ಇನ್ನೂ ಹತ್ರವಾಗಿ ಐದು ಸೀಟ್ ಗೆಲ್ಬೇಕಂತ ನಮ್ಮ ಪ್ಲಾನ್ ಇದೆ ಆ ಗೆಲ್ಲಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತಿರೋದು ಇವತ್ತು ನೋಡ್ರಿ ಅಣ್ಣಾಸ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ನಾನು ಗೋಕಾಕ ಎಮ್ ಎಲ್ ಎ ರಮೇಶ್ ಜಾರಕಿಹೊಳಿ ಎಲ್ಲ ಡೆಲಿಗೇಟರ್ ಎಪ್ಪತ್ತೈದು ಜನ ಡೆಲಿಗೇಟರ್ ಎಂಬತ್ತೈದು ಜನ ಡೆಲಿಗೇಟರ್ ಬಾ ಐ ಟಿ ಸಿ ಹೋಟೆಲ್ಗೆ ಬಂದಾಗ ಅಷ್ಟು ಜನ ಕೂಡ ಭಾಷಣ ಮಾಡಿದ್ವಿ ಯಾಕಂದ್ರೆ ಉತ್ತಮ್ ಪಾಟೀಲ್ ಅವ್ರು ಏನು ಹೇಳ್ತಿದ್ರಿ ಸತೀಶ್ ಜಾರಕೋಳಿ ನಂಗೆ ನಿಲ್ಲ ರೀ ಇವತ್ತು ಸತೀಶ್ ಜಾರಕೋಳ ಸ್ಟ್ಯಾಂಡ್ ಕ್ಲಿಯರ್ ಮಾಡಿರಿ ಯಾಕಂದ್ರೆ ನಾವು ಅನ್ನ ಸಹ ಜೊಲ್ಲೆ ಅವ್ರ ಜೊತೆಗೆ ನಾವು ಅವ್ರಿಗೆ ಮಾಡಬೇಕು ನೀವು ಮಾಡ್ಬೇಕು ಡೈರೆಕ್ಷನ್ ಕೊಟ್ಟಿದ್ದರು ಸೊ ನಿಪ್ಪಾನದ ಏನೂ ಸಮಸ್ಯೆ ಇಲ್ಲ ನಮ್ಮ ಸೀಟ್ ನಾವು ಗೆಲ್ಕೋತೀವಿ ರೀ ಇವತ್ತು ಸತೀಶ್ ಜಾರಕಿಹೊಳ ಸ್ವಂತ ಐ ಟಿ ಸೋಟಲ್ಲಿ ಕ್ಲಿಯರ್ ಮಾಡಿದ್ದಾರೆ ಮೋಸ್ಟ್ಲಿ ವಿಡಿಯೋ ಕ್ಲಿಪ್ಪು ಸಿಗ್ಬೋದು ನಿಮಗೆ ರೀ ಅವರು ನಾವು ಯಾವ ಕಾರಣಕ್ಕೂ ನಿಲ್ಬಾಟ ತೆಗೆದು ಅವ್ರು ನಿಂತರು ನಮ್ಮ ಏನು ಸಪೋರ್ಟ್ ಐತೆ ನಮ್ಮದು ಇಡೀ ಫ್ಯಾಮ್ಲಿದು ಅನ್ನ ಸಬ್ ನಿಂತ ಅವ್ರು ಗೆಲ್ಸುವಂತ ಪ್ರಯತ್ನ ಮಾಡ್ತೀವಿ ನೂರಕ್ಕೆ ನೂರ ಗೆಲ್ಲುತ್ತಾರೆ ಅಲ್ಲ ನಾವು ಸೀರಿಯಸ್ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ನಿಲ್ಸಿದ್ವಿ ಬಹಳ ಸೀರಿಯಸ್ ಆಗಿ ಇಲೆಕ್ಷನ್ ಮಾಡ್ತಾ ಇದೀವಿ ನಾವ್ ಗೆಲ್ಬೇಕಂತ ಎಲ್ಲಾ ಪ್ರಯತ್ನ ಮಾಡ್ತೀವಿ ಫೈನಲ್ ಡಿಸಿಷನ್ ಮತದಾರ ಏನು ನಿರ್ಣಯ ಕೊಡ್ತಾರೆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ತದ್ರಿ ರಾಯಭಾಗದಲ್ಲಿ ರಾಯಭಾಗದಲ್ಲಿ ನಮ್ಮ ಅಪ್ಪ ಕೂಡ ಅಧ್ಯಕ್ಷರು ಚುನಾವಣೆ ಮಾಡ್ತಾ ಇದ್ದಾರೆ ಆ ಕಡೆಯಿಂದ ಒಬ್ಬರು ನಿಂತರು ಅಲ್ಲಿ ಅಂದ್ರೆ ನಮ್ದು ಏನು ಸಮಸ್ಯೆ ಇಲ್ಲ ಅದನ್ನೂ ಸೀಟ್ ನಾವು ಗೆಲ್ಕೋತೀವಿ ಅಲ್ಲ ಇರಲಿ ಚುನಾವಣೆ ಒಂದ್ಸಲ ಡಿಸೀಸ್ ಬ್ಯಾಂಕ್ ಒಂದ್ ಓಟ ಗೆದ್ದು ಉದಾಹರಣೆ ಬಾಳದವ್ರೆ ಅದೇನು ಒಂದ್ ಓಟ ಐತೆ ಅಂದ್ರೆ ನಂಗೆ ತಿಳ್ಕೊಳಂಗಿಲ್ಲ ರೀ ನಾವೆಲ್ಲ ವಿಕ್ರಮ್ ಇನಾಮದವ್ ಗೆಲ್ಸಾಕೆ ಏನು ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತೀವಿ ಸಕ್ಸಸ್ ಆಗ್ತದೆ ನಮಗೆ ವಿಶ್ವಾಸ ವಿಕ್ರಮ್ ಇನಾಮದ ಅಷ್ಟನ್ನು ಹೇಳಾವ್ರೆ ಉಳಿದು ನನಗೆ ಸಂಬಂಧ ಅಲ್ಲ ನಿಮಗೆ ಮೊದಲು ರೀ ಆತನಿ ಕಾಗವಾಡ ನಾವು ಚಿಕ್ಕೋಡಿ ಕೊಡಿ ನಮ್ಗೆ ಅಂದ್ರೆ ಸಂಬಂಧ ಇಲ್ಲ ಆದರೆ ಇವತ್ತು ಉಸ್ತುವಾರಿ ಸಚಿವರು ನಮಗೆ ಡೈರೆಕ್ಷನ್ ಕೊಟ್ಟರು ನೀವು ಶ್ರೀಮಂತ ಪಾಟೀಲ್ ಅವ್ರಿಗೆ ಶ್ರೀನಿವಾಸ ಕನ್ವಿನ್ಸ್ ಮಾಡಿ ತಗಿಸಿ ರಾಜು ಕಾಗೆಗೆ ನೀವು ಮಾರೋಧ ಮಾಡ್ಬೇಕು ಅಂದಿದ್ದಕ್ಕೆ ನಾವು ಶ್ರೀಮಂತ್ ಪಾಟೀಲ್ನ ಅಥವಾ ಅವ್ರ ಶ್ರೀನಿವಾಸನ ಕನ್ವಿನ್ಸ್ ಮಾಡಿ ಹಿಂದೆ ತಕ್ಕೋರಿ ಮುಂದೆ ಐದು ವರ್ಷ ಬಿಟ್ಟು ನಿಮಗೆ ಅವಕಾಶ ಬೇಕಾರ ಮಾಡೋಣ ಅಂತ ಹೇಳಿ ಅವ್ರೇನು ಡೈರೆಕ್ಷನ್ ಕೊಟ್ಟರು ಆ ಡೈರೆಕ್ಷನ್ ಪ್ರಕಾರ ರಾಜುಕಾಗೆ ಅವ್ರು ನಾವ ಆಯ್ಕೆ ಮಾಡಿದ್ರು ಅದ್ ಕ್ಯಾಂಡಿಡೇಟ್ ನಮ್ದೆಲ್ಲ ಉಸ್ತುವಾರಿಸಿದ್ರ ಕ್ಯಾಂಡಿಡೇಟ್ ಈಗ ಒಟ್ಟೆ ಸಾವಿರ ಬಂದ ಮತ್ ನಮ್ ಬಹುಮತ ಆಗೈತ್ರಿ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೋತ ಫೈನಲ್ ಅಲ್ಲಿ ಹತ್ತೊಂಬತ್ತು ಆದ ನಂತರ ಅಕ್ಟೋಬರ್ ಹತ್ತೊಂಬತ್ತು ಆದ ನಂತರ ಹದಿನೈದು ದಿವಸ ಒಳಗೆ ಮಾಡ್ಬೇಕಂತ ಅದೊಂದು ಕಾನೂನು ಜೊತೆ ದೀಪಾವಳಿ ಮುಗಿದ ನಂತರ ನೋಟಿಸ್ ಕೊಟ್ಟು ಅಥವಾ ಈ ಈ ಮಂತ್ ಎಂಡು ಅಥವಾ ನವಂಬರ್ ಫಸ್ಟ್ ವೀಕ್ ಒಳಗೆ ಮಾಡ್ತೀವಿ ಅದಕ್ಕೆ ತಮ್ಮ ಮುಖಾಂತರ ನಮ್ಮೆಲ್ಲ ನಮ್ಮ ಅಭಿಮಾನಿಗಳಿಗೂ ಹೇಳ್ತೀನಿ ನಮಗೆ ಬೇಕಾದವ್ರಿಗೆ ಹೇಳ್ತೀವಿ ಬೇಡದವ್ರಿಗೂ ಹೇಳ್ತೀವಿ ಬಹುಮತ್ ಆಗಿದೆ ಎಲ್ಲರೂ ನಮ್ಮ ಕ್ಯಾಂಡಿಡೇಟ್ ಓಟ್ ಹಾಕ್ರೆ ವಿನಂತಿ ಮಾಡ್ತಾರೆ ಅಧ್ಯಕ್ಷ ಸ್ಥಾನಕ್ಕೆ ಹೋಗ್ಲಿಲ್ಲ ಅಂತ ಹೇಳಿ ಕ್ಲಿಯರ್ ಮಾಡಿಬಿಡ್ತೇನೆ ರೀ ನಾ ಮನ್ನೂ ಹೇಳಿದೆ ನಿಮಗೆ ಈಗೆಲ್ಲ ಇಷ್ಟ ಮೀಡಿಯಾ ಇದ್ರೆ ಇಷ್ಟು ಜನ ಆದರು ಸುಳ್ಳು ಹೇಳಕ್ ನೋಡಿ ನಾವು ಹೇದು ರಾಹುಲ್ ಜಾರ್ಕೊಳ್ಳಿ ಇರ್ಬೋದು ಅಮರ್ನಾಥ್ ಜಾರ್ಕೊಳ್ಳಿ ಬಂದರತ್ ನಿನ್ನೂ ಇದೆ ಯಾವ ಕಾರಣಕ್ಕೂ ಆ ಥರ ಮಾಡೋಕ್ಕೋಗೋದಿಲ್ಲ ನಮಗೆ ಲಾಂಗ್ ರನ್ ರಾಜಕಾರಣ ಮಾಡ್ಬೇಕಾಯ್ತಿ ಬರೀ ಬಟ್ ಡಿಸೀಸ್ ಬ್ಯಾಂಕ್ ಒಂದೇ ನಮ್ಗೆ ಏಮಲ್ಲ ಇನ್ನೂ ಭಾಳ ರಾಜಕಾರಣ ಮಾಡ್ಬೇಕಾಯ್ತಿ ನಾವು ಲಿಂಗಾಯತ ಸಮಾಜ ಅಂದರೆ ಲಿಂಗಾಯತ ಸಮಾಜದವ್ರಿಗೆ ಅಧ್ಯಕ್ಷ ಮಾಡ್ತೀವಿ ನೂರಕ್ಕೆ ನೂರು ಈ ಥರ ಏನೂ ಸಮಸ್ಯೆ ಇಲ್ಲ ನಮ್ಮ ವಿರೋಧಿಗಳು ಕೆಡ್ಸೋಕೆ ಎಲ್ಲ ಅಪಪ್ರಚಾರ ಮಾಡ್ತಾರೆ ರೀ ಏನೂ ಮಾಡೋಕ್ಕಾಗೋದಿಲ್ಲ ಈಗ ಉದಾಹರಣೆ ಹಾಲು ಮತ್ತು ಸಮಾಜದ ಸೀಟ್ ಒಂದಿತ್ತು ಅದನ್ನು ಕಳೆದ್ರಿ ಯಾರ್ರೀ ಹಿಂದಿನ ಅಧ್ಯಕ್ಷರು ಕಳೆದ್ರೆ ನಾವು ಕಳೆದಿಲ್ಲ ಇಡೀ ಕುರುಬ್ಬ್ರ ಸಮಾಜ ಒಂದು ಸೀಟ್ ಖಾಯ್ ಇರ್ತಿತ್ತು ಇಲ್ಲಾಂದ್ರೆ ರೀಸಿ ಅದನ್ನೆಲ್ಲ ರದ್ದು ಮಾಡಿ ಕಳೆದಕ್ಕೆ ಕೇಸಿ ಈಗ ಸೀಟ್ ಕೊಟ್ಟಿರ್ತಾರೆ ಆದರೂ ನಾವು ಮತ್ತು ಸಮಾಜಕ್ಕೆ ಪ್ರಾಮಿಸ್ ಮಾಡಿದ್ವಿ ಮುಂದಿನ ಬೋರ್ಡೊಳಗೆ ನಿಮ್ಮ ಒಬ್ಬರು ನಿಮ್ಮ ಸಮಾಜ ಪ್ರತಿನಿಧಿ ಇರ್ತಾರೋ ನಾವು ಯಾವುದೋ ರೂಪಾಯಿ ತತ್ವ ಅಂದರೆ ನಾವು ಎಲ್ಲನೂ ಕರ್ಕೊಂಡು ಹೊಂಟಿದ್ವಿ ನೂರಕ್ಕೆ ನೂರು ನಾವು ಲಿಂಗಾಯತ ಸಮಾಜ ಅಧ್ಯಕ್ಷ ಬಿಟ್ಟು ಬೇರೆ ಯಾರೋ ಮಾಡಿದ್ರ ನಮ್ಮ ವೈರಿಗಳು ಇನ್ನೂ ಹತ್ತು ಏನು ಹೆಸರು ಕೆಡಿಸೋ ನಾವು ತಲೆ ಕೆಡಿಸೋದ್ರು ಧನ್ಯವಾದ ಎಲ್ಲರೂ ಕೈ ಮಾಡಿಲ್ಲ ಡೈರೆಕ್ಟ್ಗಳು ಮಾಡಿಗೇ ن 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

और लीलाधर जी अरे हां चंद्रजन हटिया के लिए जय चंद्रजन हटिया के लिए जय लक्ष्मी के हेमपाल कर के लिए जय लक्ष्मी के हेमपाल कर के लिए जय चंद्रजन हटिया के लिए जय